ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ನೀವು ನೋಡ್ತಾ ಇದ್ದೀರಾ Oneindia Kannada YouTube channel, ನಾನು ರಶ್ಮಿ. ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರ ಅರವತ್ನಾಲ್ಕು ಲಕ್ಷ ರೂಪಾಯಿ ಹುಂಡಿ ಹಣ ಸಂಗ್ರಹ. ಹೌದು, ಆಷಾಢ ಶುಕ್ರವಾರದ ಹಿನ್ನೆಲೆಯಲ್ಲಿ ಕಳೆದ ಮೂರು ವಾರ ವಿಶ್ವವಿಖ್ಯಾತ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ದಾಖಲೆ ಗಳಿಕೆಯಾಗಿದೆ. ಈ ಬಾರಿ ಬರೋಬ್ಬರಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಸಂಗ್ರಹವಾಗಿ ಕಳೆದ ಎರಡು ವರ್ಷಗಳಲ್ಲಿ ಅತಿ ಅಧಿಕ ಮೊತ್ತವಾಗಿದೆ. ಚಾಮುಂಡೇಶ್ವರಿ ದರ್ಶನಕ್ಕೆ ಭಕ್ತ ಸಾಗರ ಹರಿದು ಬರ್ತಾ ಇದ್ದು, ಮೂರನೇ ಆಷಾಢ ಶುಕ್ರವಾರ ಹುಂಡಿಯಲ್ಲಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಸಂಗ್ರಹವಾಗಿದೆ. ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಹದಿನಾರರ ನಾಲ್ಕು ಶುಕ್ರವಾರಗಳಿಗೆ ಹೋಲಿಸಿದ್ರೆ ಈ ಬಾರಿ ದಾಖಲೆ ಗಳಿಕೆಯಾಗಿದೆ. ಎರಡ್ ಸಾವಿರದ ಹದಿನೈದರ ಆಷಾಢ ಶುಕ್ರವಾರಗಳಲ್ಲಿ ಇಪ್ಪತ್ತೊಂಬತ್ತು ಲಕ್ಷದ ಅರವತ್ತೇಳು ಸಾವಿರ ಹಾಗೂ ಎರಡ್ ಸಾವಿರದ ಹದಿನಾರರಲ್ಲಿ ಮೂವತ್ತೇಳು ಲಕ್ಷದ ಎಪ್ಪತ್ಮೂರು ಸಾವಿರ ಹುಂಡಿಯಲ್ಲಿ ಸಂಗ್ರಹವಾಗಿತ್ತು. ಈ ಸಲ ಎರಡು ಶುಕ್ರವಾರದಂದು ಬರೋಬ್ಬರಿ ಅರವತ್ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಸಂಗ್ರಹವಾಗಿದೆ. ಇನ್ನು ಆಷಾಢ ಮಾಸದಲ್ಲೇ ಚಾಮುಂಡೇಶ್ವರಿ ವರ್ಧಂತಿ ಆಚರಣೆಯು ಅದ್ದೂರಿಯಾಗಿ ನಡೀತಾ ಇದೆ. Mysuru ಅರಸರು ಒಂಬತ್ತು ದಿನ ದರ್ಬಾರ್ ನಡೆಸಿ ಹತ್ತನೇ ದಿನ ವಿಜಯದಶಮಿ ಆಚರಿಸಿಕೊಂಡು ಬಂದಿದ್ದಾರೆ. ತಮ್ಮ ದರ್ಬಾರಿಗೂ ಮುನ್ನ ಕುಲದೇವತೆ ಚಾಮುಂಡೇಶ್ವರಿಗೆ ದರ್ಬಾರ್ ಆಚರಿಸುವ ಸಂಪ್ರದಾಯವನ್ನ ಬಹು ವರ್ಷಗಳ ಹಿಂದಿನಿಂದಾನೇ ಆಚರಣೆಗೆ ತಂದಿದ್ದಾರೆ. ಅಂದ್ರೆ ಶರನ್ನವರಾತ್ರಿಗೂ ಮುಂಚಿತವಾಗಿ ಬರುವ ಗ್ರೀಷ್ಮ ನವರಾತ್ರಿಯಲ್ಲೇ ತಮ್ಮ ಕುಲದೇವತೆಯ ದರ್ಬಾರ್ ನಡೆಸಿ ತಾವೇ ಖುದ್ದಾಗಿ ಅಮ್ಮನವರನ್ನ ಬೇಡ್ಕೊಳ್ತಾ ಇದ್ದು, ಈ ಸಂಪ್ರದಾಯ ಈಗಲೂ ಜಾರಿಯಲ್ಲಿದೆ. ವಿಪ್ರರು, ರಾಜ ಮನೆತನದವರು, ಅರಮನೆ ಸಿಬ್ಬಂದಿ, ಸೈನಿಕರು ಪ್ರಜೆಗಳಿಗೆ ದಾನ ಧರ್ಮ ಮಾಡ್ತಾರೆ. ಅದರಂತೆ ಚಾಮುಂಡಿ ದರ್ಬಾರ್ನಲ್ಲೂ ಪ್ರಧಾನ ಅರ್ಚಕ ಡಾಕ್ಟರ್ ಶಶಿಶೇಖರ್ ದೀಕ್ಷಿತ್ ಮೊದಲಿಗೆ ಪೂಜಾ ಕೈಂಕರ್ಯಗಳನ್ನ ಸಾಂಗೋಪವಾಗಿ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಕೂಡ ಪಾಲ್ಗೊಂಡಿದ್ರು. ಒಟ್ನಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವರ್ಧಂತಿ ಆಚರಣೆ ಮಾತ್ರ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ನಡೆದಿದೆ. ಹಾಗೆ ಅರವತ್ನಾಲ್ಕು ಲಕ್ಷ ರೂಪಾಯಿ ದಾಖಲೆ ಮೊತ್ತದಲ್ಲಿ ಸಂಗ್ರಹವಾಗಿದೆ. ಇದರಲ್ಲಿ ಗೊತ್ತಾಗತ್ತೆ ಅದೆಷ್ಟು ಜನ ಭಕ್ತರು ಚಾಮುಂಡೇಶ್ವರಿಯನ್ನ ನಂಬಿದ್ದಾರೆ, ಹಾಗೆ ಅದೆಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ. ಎನಿವೇಸ್, ಇದ್ರ ಬಗ್ಗೆ ನೀವೇನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಹೇಳ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.